ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಗುಡ್ ಮಾರ್ನಿಂಗ್. ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ಇದು ನನ್ನ ಫಸ್ಟ್ ಬ್ಲಾಗ್. ಈ ಬ್ಲಾಗ್ ಒಳಗೆ ಫಸ್ಟ್ ಇಲ್ಲಿ ಇರೋರು ನಮ್ಮವ್ವ ಮತ್ತು ನಮ್ಮ ವೈನಿ, ಇವರಿಬ್ರು ನೋಡ್ರಿ. ಅತ್ತೆ ಸೊಸೆ ಅಂದ್ರೆ ಯಾವಾಗಲೂ ಜಗಳ ಆಡ್ಬೇಕಂತೇನಿಲ್ಲ, ಆರಾಮಾಗಿ ಪ್ರೀತಿಯಿಂದನೂ ಇರ್ಬೋದು. ಸೊ ನೋಡ್ರಿ, ಅದಕ್ಕೆ ಇವರೇ ಇಬ್ಬರು ಎಗ್ ಎಕ್ಸಾಂಪಲ್. ಮತ್ತು ಇವ್ರು ನಮ್ಮ ಮೆಮ್ ಫ್ಯಾಮ್ಲಿ ಮೆಂಬರ್ಸ್ ನೋಡ್ರಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ಮ ಕರಿಯ, ಅವ್ರ ಬಳಿ ಇರೋದು ನಮ್ಮ ಕರಿಯ, ನಮ್ಮ ಎಮ್ಮೆ ಖರಾರಿ ಅದ. ಸೊ ಅದಕ್ಕೆ ನಾವು ಕರಿಯ ಅಂತ ಹೆಸರಿಟ್ಟಿವಿ. ಭಾಳ ಬೆಳಗೈತಲ್ಲ, ಸೊ ಅದಕ್ಕೆ ಅಪೋಸಿಟ್ ಹೆಸರಿಡ್ನು ಅಂತೇಳಿ ಕರಿಯ ಅಂತ ಹೆಸರಿಟ್ಟಿವಿ. ಇದು ನಮ್ದು ಎಮ್ಮೆ. ಮತ್ತು ಈಕಿ ನನ್ನ ಮಗಳ, ಮತ್ತು ಇದು ನನ್ನ ಎರಡನೇ ಎಮ್ಮೆ, ಮತ್ತು ಇವ ನಮ್ಮ ನನ್ನ ಅಳಿಯ. ಸೊ ಇದು ನಮ್ಮ ಮನೆ. ಬರ್ರಿ, ನಮ್ಮ ಮನೆ ತಾನೇ ಈ ಬ್ಲಾಗ್ನ ಸ್ಟಾರ್ಟ್ ಮಾಡಮು. ಫಸ್ಟ್ ಇದು ನಮ್ಮ ನೋಡ್ರಿ, ಇದು ನಮ್ಮದು ಪಡ್ಸಲ್ಗಿ. ಪಡ್ಸಲ್ಗಿ ಅಂದ್ರೆ ಹಾಲ್ ಅಂತಿರಲ್ಲ, ಹಾಲಿಗೆ ನಾವು ಪಡ್ಸಲ್ಗಿ ಅಂತೀವಿ. ಸೊ ಬರ್ರಿ, ಇದು ನಮ್ದು ಅಡ್ಗೆ ಮನೆ. ಅಡ್ಗೆ ಮನೆ ಸೊ ಮಕ್ಳು ಇರೋದ್ರಿಂದ ಮನ್ಯಾಗ ಎಲ್ಲ ಭಾಂಡೆ ಆ ಕಡೆ ಈ ಕಡೆ ಅದಾವ. ಸೊ ಭಾಂಡೆ ಯಾಕೆ ಇಲ್ಲಿ ಖಾಲಿ ಅದಾವ ಅಂತಂದ್ರೆ ಎಲ್ಲ ತಿಕ್ಕಕ್ಕೆ ಒಯ್ದಾರ. ಸೊ ಇಲ್ಲಿ ಬ ಒಲೆ ಮ್ಯಾಗ ಇಲ್ಲಿ ಹಾಲು ಕಾಸಕ್ಕೆ ಇಟ್ಟಾರ ನೋಡ್ರಿ. ಯಾಕಂದ್ರೆ ಒಂದು ಎಮ್ಮೆ ಇದೈತೆ ಅದ್ರಾಗ, ನಮ್ಮ ಎರಡು ಎಮ್ಮ್ಯಾಗ ಅದು ಹಾಲು ಹಿಂಡಿ ಕಾಯಕ್ಕೆ ಇಟ್ಟಾರ ಇಲ್ಲಿ. ಮತ್ತು ಅಡ್ಗೆನೂ ಆಲ್ರೆಡಿ ಮಾಡ್ಯಾರ. ಭಾಂಡೆ ಯಾಕೆ ಲೇಟ್ ಮಾಡಿ ತಿಕ್ಕಕತ್ತಾರತ್ತಂದ್ರೆ ಚಳಿ ಐತಲ್ರಿ ಈಗ,
ಯಾವ ಇವು ಇವೆಲ್ಲ?
ಎಲ್ಲ ಮಾಡೋಕ್ಕಾಗಂಗಿಲ್ಲ, ಥಂಡಿ ಭಾಳ ಇರ್ತದೆ ಅಂಥೇಳಿ ಅಡುಗೆ ಫಸ್ಟ್ ಮಾಡಿರ್ತಾರೆ. ಸೊ ಇದೊಂದು ರೂಮ, ಇದಕ್ಕೆ ಎಕ್ಸ್ಟ್ರಾ ರೂಮ್ ಐತಿ. ಇದು ನಾವು ಬೆಡ್ರೂಮ್ ಅಂತ ಟೈಪ್ ಯೂಸ್ ಮಾಡ್ತೀವಿ. ನಮಗೇನು ಬೆಡ್ರೂಮ್ ಅಂತ ಸಪ್ರೇಟಾಗಿ ಮಲ್ಕೋಕಂತ ಹೇಳಿ ರೂಮ್ಸ್ ಯಾವೂ ಇಲ್ಲ, ನಾವು ಎಲ್ಲಿ ಬೇಕಾದಲ್ಲಿ ಮಲ್ಕೊಂಡ್ಬಿಡ್ತೀವಿ. ಸೊ ಹಾಗಾಗಿ ಇದು ನೋಡಿರಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಜೀಕಟ್ಟಿದು. ಇದಕ್ಕೆ ಬೇರೆ ಬೇರೆ ಹೆಸರು ಅದ, ರವಿಗಿ ಅಂತಾರೆ, ಕಡ್ಗೋಲ್ ಅಂತಾರೆ. ನಾವು ಇದಕ್ಕೆ ಕಡ್ಗೋಲ್ ಅಂತೀವಿ. ಇದು ಒಂದು ರೂಮ. ಇಲ್ಲಿ ನಮ್ಮ ವೈನಿ ಮತ್ತು ನಮ್ಮ ಅಣ್ಣನ ರೂಮ್ ಇದು. ನೆಕ್ಸ್ಟ್ ಇನ್ನೊಂದು ನಿಮ್ಗೆ ಸೀಕ್ರೆಟ್ ಇದು ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ಇದೇನು ನಮ್ಮ ಅಜ್ಜಿ ನಮಗೋಸ್ಕರ ಬಿಟ್ಟು ಹೋಗಿರೋ ಒಡವೆ ಪೆಟ್ಟಿಗೆ ಅಂತೇನಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕಂದ್ರೆ ಬೆಕ್ಕಗಳು ಭಾಳ ಅದಾವ ಇಲ್ಲಿ. ಸೊ ಮೂರ್ನಾಲ್ಕು ಬೆಕ್ಕು ಬರ್ತಾವೆ. ಸೊ ಅದಕ್ಕಾಗಿ ಅವ್ರಿಗೆ ಅವುಗಳಿಂದ ಮಜಾ ಮಾಡೋಕೆ ಇಲ್ಲಿ ಹಾಲು ಮೊಸರು ಇಡ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ರೂಮ್ ಇಲ್ಲಿ ನೋಡ್ರಿ, ನನ್ನ ಮಗಳದ್ದು ಆಟಿಕೆ ಸಾಮಾನು ಐತಿ. ನೆಕ್ಸ್ಟ್ ರೂಮ ಇಲ್ಲಿ ಇದು ಜೋಳ್ಗಿ ನನ್ನ ಮಗಳಿಗೋಸ್ಕರ ಕಟ್ಟಿದ್ದು. ಇಲ್ಲಿ ಮೊದಲು ಟಿ ವಿ ಇತ್ತು, ಇದನ್ನು ಟ್ರಿ ಟಿ ವಿ ರೂಮ್ ಅಂತಿದ್ದೀವಿ. ಈಗ ಟಿ ವಿ ಕೆಟ್ಟೋಗೈತಿ, ಕಿತ್ತೋಗದಾರ ಆ ಕಡೆ. ಸೊ ಹಂಗಾಗಿ ಅದು ಖಾಲಿನೇ ಐತಿ. ನೆಕ್ಸ್ಟ್ ಇದು ದೇವ್ರ ಕೋಲಿ. ದೇವ್ರ ಕೋಲಿ ಸ್ವಲ್ಪ ಬೆಳಕು ಇಲ್ಲ. ಸೊ ಹಾಗಾಗಿ ಇಲ್ಲಿ ಇದು ಕಾಣಿಸ್ಬೇಕಂದ್ರೆ, ಎಲ್ಲ ರೂಮ್ ಕಾಣಿಸ್ಬೇಕಂದ್ರೆ ನಾವು ಕಿಟಕಿ ತೆಗಿಬೇಕಾಗ್ತೈತಿ. ಸೊ ಕಿಟಕಿ ತೆಗೆದ್ರೆ ಕರೆಕ್ಟಾಗಿ ಬೆಳಕು ಬರ್ತೈತಿ, ಸೊ ಎಲ್ಲ ಕಾಣಿಸ್ತೈತಿ. ಇಲ್ಲಿದು ಬಲ್ಬ್ ಹೋಗ್ಯದ. ಸೊ ಅದಕ್ಕೆ ನೋಡ್ರಿ, ದೇವ್ರ ತೆಂಗಿನಕಾಯಿ ಚಿಗಿಬೇಕತ್ತಾರ ಜಗಲಿ ಮ್ಯಾಗಿಂದು. ನೋಡ್ರಿ ಇಲ್ಲಿ ಚಿಗ್ದೈತಿ. ಇಲ್ಲಿ ಈ ದೇವ್ರ ಕೋಲಿ ಅಷ್ಟೇ ಅಲ್ದೆ ಮತ್ತು ನಾವು ಎಲ್ಲಿ ಎಕ್ಸ್ಟ್ರಾ ಸಾಮಾನುಗಳು ಇಡೋಕ್ಕೂ ಯೂಸ್ ಮಾಡ್ತೀವಿ. ಇದು ನೋಡ್ರಿ ನಮ್ಮ ಆಯಿ ಮುತ್ತನ ಫೋಟೋ, ಅವ್ರು ಈಗ ಸ್ವರ್ಗವಾಸಿ ಆಗ್ಯಾರ. ನೆಕ್ಸ್ಟ್ ಇವ್ರು ನಮ್ಮ ಮುತ್ಯಾರು, ಇವ್ರು ನಮ್ಮ ಅವ್ವನ ಅಪ್ಪಾರು, ಅವರು ನಮ್ಮ ಅಪ್ಪನ ಅವ್ವ ಅವ್ವ ಅಪ್ಪ. ಸೊ ಇವ್ರೂ ಸ್ವರ್ಗವಾಸಿ ಆಗ್ಯಾರ.
ನೆಕ್ಸ್ಟ್ ಈಗ ಈ ಹಳ್ಳಿ ಕಡೆ ಎಲ್ಲ ಡೆಕೋರೇಷನ್ಗೆ ಅಂತೇಳಿ ಮನ್ಯಾಗ ಆ ಏನು ಸಾಮಾನುಗಳು ಯೂಸ್ ಮಾಡಂಗಿಲ್ಲ ರೀ, ಅದು ಇದು ಅಂಥೇಳಿ ಗಾಜಿನ ಸಾಮಾನು ಹಂಗೆ ಹಿಂಗೆ ಅಂಥೇಳಿ ಭಾಂಡೆನೇ ಎಲ್ಲಿ ಜಾಗ ಕಾಣಿಸ್ತದೆ ಅಲ್ಲಿ ಭಾಂಡೆ ಒಟ್ಟಿ ಬಿಡೋದು. ಹಂಗೆ ಇಲ್ಲಿ ನಮ್ಮ ಮನ್ಯಾಗೂ ಎಲ್ಲ ರೂಮ್ನ್ಯಾಗೂ ನೀವು ನೋಡಿರ್ಬೋದು, ಎಲ್ಲ ರೂಮ್ನ್ಯಾಗ ಒಂದು ತೊಡೆ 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 ಭಾಂಡೆ ಒಟ್ಟೀವಿ ನಾವು. ನೆಕ್ಸ್ಟ್ ಇದು ನಮ್ಮ ಮಂಚ, ಇದು ನಮ್ಮ ವೈನಿದು. ಆದ್ರೆ ಅವ್ರ ರೂಮ್ನ್ಯಾಗ ಹಾಕಿಲ್ಲ, ಇಲ್ಲೇ ತಂದು ಹಾಕೀವಿ. ಇಲ್ಲೆಲ್ಲ ಬಟ್ಟೆ ಮಡಚಿಡ್ತೇವೆ ನಾವು. ಇದು ನಮ್ಮ ಪಡಸಲಗಿ. ಇನ್ನು ಕಟ್ಟಡ ಮುಗ್ದೈತಿ, ಅದಕ್ಕೆ ಪ್ಲಾಸ್ಟರ್ ಗೀಸ್ಟರ್ ಏನೇನು ಆಗಿಲ್ಲ. ಸೊ ಹಂಗೆ ಉಳ್ದೈತೆ, ಅದು ಮಾಡಿಸ್ಬೇಕು. ನೋಡಮು ಮುಂದಿನ ದಿನಗಳಲ್ಲಿ ಆದರೂ ಆಗಬಹುದು ಎಲ್ಲರ ದಯೆಯಿಂದ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಹೊರಗೆ ಮುಂದೆ ಹೊಲ ಐತಿ ನಮ್ಮದು, ಊರಾಗ ಲಾಸ್ಟ್ ಮನೆ. ಸೊ ಹಾಗಾಗಿ ಮುಂದೆ ಹೊಲ ಅಡವಿ ಐತಿ, ಜಾಲಿ ಕಂಟಿಗಳು ಬೆಳೆದಾವ. ಇವತ್ತು ನೀರು ಬಂದಿದ್ದು, ಸೊ ಅದಕ್ಕೆ ಮೋಟ್ರ್ ಹಚ್ಚಿದ್ವಿ. ಮೋಟ್ರ್ ಹಚ್ಚಿನೇ ನೀರು ತೊಗೋಬೇಕಾ, ಇಲ್ಲಾಂದ್ರೆ ನೀರು ಬರೋಂಗಿಲ್ಲ. ಯಾಕಂದ್ರೆ ಭಾಳ ಏರಿಗೆ ಅದು ಇದು ಓಣಿ. ಸೊ ಹಾಗಾಗಿ ನೀರು ಬರೋಂಗಿಲ್ಲ. ಮುಂಜಾನೆ ಮುಂಜಾನೆ ಇಲ್ಲಿ ನೋಡಿರಿ, ಈ ನಾಯಿ ಮತ್ತು ಮಗುವಿನ ಪ್ರೀತಿ ನೋಡಿ ಕಣ್
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಾಗೆ ಇಲ್ಲಿ ನೋಡಿರಿ, ನಮ್ಮಪ್ಪ ಮಾತ್ರ ಹೋಗೋ ತನಕ ನಮ್ಮ ಕರಿಯಾಗ ಮೈ ತಿಕ್ಕೋದು, ಬೆನ್ನು ತಿಕ್ಕೋದು, ಅದಕ್ಕೆ ರೊಟ್ಟಿ ತಿನ್ಸೋದು ಅದೇ ನಡೆದಿರ್ತದೆ. ಇಲ್ಲಿ ನೋಡಿರಿ, ಅತ್ತಿ ಸೊಸೆ ಡೀಪಾಗಿ ಕೆಲಸ ಮಾಡಾಕತ್ತಾರ. ಹಾಗೆ ನಮ್ಮ ಅಭಿಷೇಕ ಅಬ್ಯಾ ಅಬ್ಯಾ ಅಂತೀವಿ ನಾವು ಅವನಿಗೆ. ಭಾಂಡ್ಯದ ತಿಕ್ಕಾಕಂತ ನೀಟು ನೀರೆಲ್ಲ ಚೆಲ್ಲಾಕತ್ತಾನ. ನೆಕ್ಸ್ಟ್ ಇಲ್ಲಿ ನಮ್ಮವ್ವ ಮತ್ತು ನಮ್ಮ ವೈನಿ ಅಡುಗೆ ಮಾಡಕ್ಕೆ ಬಂದರು. ಇಬ್ಬರು ಕೂಡೇ ಕೆಲಸ ಮಾಡ್ತಾರೆ ಏನೇ ಮಾಡಿದ್ರು. ಇಲ್ಲಿ ನಮ್ಮವ್ವ ಇವತ್ತು ಏನಂದ್ರೆ ಇದು ಹಾಂ ಮುಲ್ಲಂಗಿ ಕೆಲಸ ಅಡುಗೆ ಮಾಡಾಕತ್ತಿದ್ರು, ಮುಲ್ಲಂಗಿ ಪಲ್ಯ. ಮುಲ್ಲಂಗಿ ಪಲ್ಯ ಯಾವುದೇ ಪಲ್ಯ ಮಾಡ್ಬೇಕಂದ್ರೂ ನಾವು ಊರ್ದ ಮಸಾಲೆ ಗಿಸಾಲೆ ಏನು ಹಾಕಂಗಿಲ್ಲ ರೀ, ಸಿಂಪಲ್ ಅಡುಗೆ. ಏನು ಮುಲ್ಲಂಗಿ ಹೋಳುದ ಹಂಚಿನ್ಯಾಗ ಹುರಿಯೋದು ಒಂದು ಸ್ವಲ್ಪ, ಅದ್ರದ್ದು ಹಸಿ ವಾಸ ಸ್ವಲ್ಪ ಹೋಗಂಗೆ, ಪೂರ್ತಿ ಹುರಿದು ಅದನ್ನು ಕರ್ಕ್ಲಂಗೆ ಮಾಡೋಂಗಿಲ್ಲ. ನೋಡಿರಿ ಸ್ವಲ್ಪ ಚಂದ ಕಾಣತೈತಲ್ಲ, ಸ್ವಲ್ಪ ಭಾಂಡೆ ಇಟ್ಮ್ಯಾಗ. ಸೊ ಸಾರಿ, ಈಗ ಮತ್ತೆ ಅಡುಗೆ ಬರೋಮ್ ನಾವು. ಇಲ್ಲಿ ಮುಲ್ಲಂಗಿನ ಹರ ಹುರಿದು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಬೇಕಂದ್ರೆ ಅವು ಇದು ಏನು ಖಾರ, ಸ್ವಲ್ಪ ಉಪ್ಪು ಅಷ್ಟು ಹಾಕಿ ಹಂಚಿನಾಗೆ ಫ್ರೈ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ನಮ್ಮದು ಮುಲ್ಲಂಗಿ ಪಲ್ಯ ರೆಡಿ. ಸೊ ಅದಕ್ಕೆ ಮುಲ್ಲಂಗಿ ಪಲ್ಯಕ್ಕೆ ಹಾಕ್ಬೇಕಂತ ಹೇಳಿ ನಮ್ಮವ್ವ ಇಲ್ಲಿ ಉಳ್ಳಾಗಡ್ಡಿ ಹೋಳ್ಬೇಕಂತೇಳಿ ಉಳ್ಳಾಗಡ್ಡಿ ಹೋಳ್ಕೊಡ್ಲಕತ್ತಾಳ. ಅಂದ್ರೆ ನಮ್ಮವ್ವ ಒಂದು ಕೆಲಸ ಮಾಡಿದ್ರೆ ನಮ್ಮ ವೈನಿ ಒಂದು ಕೆಲಸ ಮಾಡ್ತಾರೆ, ಎಲ್ಲನೂ ಹಂಚ್ಕೊಂಡು ಕೆಲಸ ಮಾಡ್ತಾರೆ. ಹಿಂಗೆ ಅವರೇ ಮಾಡಬೇಕು ಇವರೇ ಮಾಡ್ಬೇಕಂತೇನಿಲ್ಲ. ಎಲ್ಲ ಕಡೆ ಬರೀ ಜಗಳಾಡುವ ಅತ್ತೆ ಸೊಸೆನೇ ಇರೋಂಗಿಲ್ಲ, ಹಿಂಗೆ ಪ್ರೀತಿಯಿಂದ ಇರೋರು ಇರೋರು ಇರ್ತಾರೆ. ನಮ್ಮವ್ವ ಇಲ್ಲಿ ಉಳ್ಳಾಗಡ್ಡಿ ಹೋಳ್ಕೊಡ್ಲಕತ್ತಾಳ. ಹಿಂಗೆ ಏನೇನೋ ಸೀಕ್ರೆಟ್ ಮಾತುಗಳು ನಡ್ದವ ಅವರು, ಹಾಗಾಯ್ತು ಅವ್ರದ್ದು ಹಿಂಗಾಯಿತು ಅಂಥೇಳಿ. ನೆಕ್ಸ್ಟ್ ನಮ್ಮವ್ವ ರೊಟ್ಟಿ ಮಾಡಿದ್ಲು.
ರೊಟ್ಟಿನೇ ಒಂದು ಸೂಪರ್ ಕಾಂಬಿನೇಷನ. ಸೊ ಅದ್ರ ಜೋಡಿ ಇವತ್ತು ಕೆನಿ ಮೊಸರಿತ್ತು, ಮತ್ತು ನುಗ್ಗಿ ನುಗ್ಗಿಕಾಯಿ ಸಾಂಬಾರಿತ್ತು, ಪಾಲಕ್ ಹಾಕಿರೋ ನುಗ್ಗಿ ನುಗ್ಗಿಕಾಯಿ ಸಾಂಬಾರು ಸೂಪರಾಗಿ ಕೆನಿ ಮೊಸರು ಜೋಡಿ ಹಿಂಡಿ ಇತ್ತು. ಸೊ ನಮ್ಮವ್ವ ಮಾಡೋ ರೊಟ್ಟಿ ಅಂತೂ ಬಾಯಾಗಿಟ್ರೆ ಕರಗ್ತಾವೆ. ಸೊ ಅಷ್ಟು ಸೂಪರಾಗಿ ರೊಟ್ಟಿ ಮಾಡ್ತಾರೆ. ಹಾಗೆ ನಮ್ಮ ಬಾಜು ಮನೆದು ಅಜ್ಜಿ ಒಂದು ಬಂದು ಕೂತಿತ್ತು, ಆಯಿ ಜೊತೆ ಮಾತಾಡ್ಕೊತ. ಅಜ್ಜಿ ಆಯಿ ಅಂದ್ರೆ ಅಜ್ಜಿ ಜ ಅಜ್ಜಿಗೆ ಆಯಿ ಅಂತಾರೆ. ಆಯಿ ಜೊತೆ ಮಾತಾಡ್ಕೊತ ಅವ್ರು ರೊಟ್ಟಿ ಮಾಡಾಕತ್ತಿದ್ರು. ಇವ್ರ ಇಬ್ರ ಪ್ರೀತಿನ ನೋಡೋಕ್ಕಾಗ್ಲಾರೆ ನಾ ಅಂತೂ ನಮ್ಮ ಮಗಳನ್ನ ಕರ್ಕೊಂಡು ಕರಿಯನ ಹತ್ರ ಬಂದುಬಿಟ್ಟೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇವ ಎಷ್ಟು ಬೆಳ್ಳಗದನಲ್ಲ ಅಂಥೇಳಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಅವ್ರಿಗೆ ಅಡುಗೆನೂ ಮಾಡಕ್ಕೆ ಬಿಡಾಕತ್ತಿದ್ದಿಲ್ಲ ಇವರು. ಸೊ ಹಾಗಾಗಿ ಅವರಿಬ್ಬರನ್ನ ಈ ಕಡೆ ಕರ್ಕೊಂಬಂದು ಸ್ವಲ್ಪ ಕರಿಯನ ಜೊತೆ ಆಡಕ್ಕೆ ಬಿಟ್ಟೆ ನಾನು. ಪ್ರಾಣಿಗಳ ಜೊತೆ ಕಲಿಬೇಕ್ರಿ, ಯಾಕಂದ್ರೆ ನಾವು ಪ್ರಾಣಿನೇ ಅಲ್ಲ. ಸೊ ಅದಕ್ಕೆ ಈಕಿ ನೋಡಿ ಅಂಜು ಅಂಜು ಅಳಕತ್ತಿದ್ಲು ಅದನ್ನು. ಅದು ಮಾತ್ರ ಯಾರಿದು ಹೊಸಬ್ರು ಅದಾರಲ್ಲ ಅಂತೇಳಿ ಮೂಸಿ ನೋಡ್ದೆ ನೋಡಕತ್ತಿತ್ತು. ಸೊ ಅಷ್ಟ್ರಾಗ ನಮ್ಮ ಸ್ಟ್ರಾಂಗ್ ಮ್ಯಾನ್ ಅಬ್ಬ್ಯಾ ಬಂದ. ಸೊ ಅವನಿಗೆ ಯಾವ ಪ್ರಾಣಿಗಳದ್ದು ಭಯನೇ ಇಲ್ಲ, ಯಾಕಂದ್ರೆ ಅವನು ಒಂಥರ
ಅದಾನ. ಅವನಿಗೆ ಈ ಥರ ಚಡ್ಡಿ ಗಿಡ್ಡಿ ಎಲ್ಲ ಹಾಕೊಂಡು ರೂಢಿ ಇಲ್ಲ. ಸೊ ಹಂಗಾಗಿ ಏನು ಮಾಡ್ತಾನವ, ಚಡ್ಡಿ ಅಷ್ಟು ಉದ್ದಾಗುವಂಥದ್ದು ಒಂದು ಅಂಗಿ ಹಾಕೊಂಡ್ಬಿಡ್ತಾನೆ. ಅವನಿಗೆ ಚಡ್ಡಿದ ಅವಶ್ಯಕತೆ ಇಲ್ಲ. ಸೊ ಬಿಂದಾಸಾಗಿ ತಿರ್ಗಾಡ್ತಾನೆ ಅವ.
ಇವ್ರ ಆಟ ಪಾಠ ಹಾಗೆ ನಡೆದಿತ್ತು ಅದ್ರ ಜೋಡಿ ಕರನ್ ಜೋಡಿ. ಸೊ ಅಷ್ಟೊತ್ತು ನಮ್ಮ ವೈನಿ ಬಂದರು ಇಲ್ಲಿ ನೀರು ಕಾಸ್ಬೇಕಂತ ಹೇಳಿ. ಇಲ್ಲೇ ನಾವು ನೀರು ಕಾಸಿ ಇಲ್ಲೇ ಜಳಕ ಮಾಡ್ತೀವಿ ರೀ. ಸಪ್ರೇಟಾಗಿ ಪತ್ರೆನೇ ಹೊಡೆದೀವಿ. ಇಲ್ಲಿ ಕರನೂ ಕಟ್ತೀವಿ ನಾವು, ಯಾಕಂದ್ರೆ ಥಂಡಿ ಐತ್ಲ ಪಾಪ, ಅದಕ್ಕೂ ಥಂಡಿ ಆಗ್ತದೆ ಅಂಥೇಳಿ. ಸೊ ಇಲ್ಲೇ ಇದನ್ನು ಕಟ್ತೀವಿ. ಸಣ್ಣ ಕರ ಐತಿನ ಅದು ಒಂದು ತಿಂಗ್ಳದೈತಿ. ಸೊ ಒಂದು ತಿಂಗ್ಳು ಇಲ್ಲ ಇಲ್ಲ ದೀಡ್ ತಿಂಗ್ಳದ ಕರ ಐತಿ. ಸೊ ಅದು
Sorry, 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 sorry.
ನೀರು ತುಂಬ್ಕೊಳಕತ್ತ ಬ್ಯಾರೆಲ್ಲ ಅದೆಲ್ಲ ಇಟ್ಟಿವಿ ಬಟ್ಟೆ ಮತ್ತು ನಮ್ಗೆ ಏನರೆ ಎಕ್ಸ್ಟ್ರಾ ಹೊಲದ್ದು ಸಾಮಾನುಗಳು ಎದುರು ಏನರ ಇದ್ವು ಅಂದ್ರೆ ವೇಸ್ಟ್ ಇಡಾಕ ಇದನ್ನು ಜಾಗ ಮಾಡ್ಕೊಂಡೀವಿ. ನೆಕ್ಸ್ಟ್ ಹಾಗೆ ಇಲ್ಲಿ ಬಾ ನೀರು ಕಾಸ್ಕೊಂಡು ಜಳಕ ಮಾಡಾಕ ಅದೆಲ್ಲ ಸ್ವಲ್ಪ ಸಪ್ರೇಟಾಗಿ ಇದ್ರೆ ಚಲೋ ಅಂಥೇಳಿ. ಮನ್ಯಾಗಾದ್ರೆ ಭಾಳ ಹೊಲಸು ಆಕ್ಕೈತಿ, ಅಥವಾ ಮತ್ತು ಮಂದಿ ಅದು ಬಂದಾಗ ಮಾಡಿದಾಗ ಹೆಣ್ಮಕ್ಳು ಕೆಲ್ ಜಳಕ ಮಾಡಕ್ಕೆ ಅದಕ್ಕೆ ಪ್ರಾಬ್ಲಮ್ ಆಕ್ಕೈತಿ ಅಂಥೇಳಿ ಸಪ್ರೇಟಾಗೇ ಮಾಡ್ಕೊಂಡೀವಿ. ಯಾಕೆ ನೀರು ಕಾಸಕತ್ತಾರತ್ತಂದ್ರೆ ನಮ್ಮ ತಮ್ಮ ಹೊಲಕ್ಕೆ ಹೋಗಿರ್ತಾರೆ ರೀ, ಅವರು ಹೊಲ್ದಾನ ಕೆಲಸ ಮಾಡಿ ಬಂದ್ರೆ ಭಾಳ ಹೈರಾಣಾಗಿರ್ತೈತಲ್ಲ, ಮೈ ವಜ್ಜೆ ವಜ್ಜಾಗಿರ್ತೈತಿ. ಸೊ ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ನೀರು ಜಳಕ ಮಾಡೋದ್ರಂದ್ರೆ ಮೈ ಹಗುರ ಆಗ್ತದೆ ಅಂಥೇಳಿ ಸೊ ಈ ನೀರು ಕಾಸಕತ್ತಾರೆ ಇಲ್ಲಿ ನಮ್ಮ ವೈನಿ. ನೋಡ್ರಿ, ನನ್ನ ಮಗಳು ಕಬ್ಬು ತಿನ್ನಾಕತ್ತಾಳತ್ತದು. ಜೋಳದ ಅಂಟು ಹಿಡ್ಕೊಳಕ್ಕೆ ಅದನ್ನು ಈ ಜಗ್ಗ ಜಗ್ಗಕತ್ತಾಳ ಅಗಡಿಯಿಂದ. ಕಬ್ಬು ಅಂತ ಕಬ್ಬು ತಿನ್ನಾಕತ್ತಾಳ ಆಕಿ. ಮಧ್ಯಾಹ್ನ ಒಗೆದು ಹಾಕಿರೋ ಬಟ್ಟೆ ಎಲ್ಲ ನಮ್ಮ ನಮ್ಮ ವೈನಿ ಮಡಚಿಟ್ಕೋಕತ್ತಾರ ಇಲ್ಲಿ. ಬಟ್ಟೆ ಒಗಿ ಕೂಡ ಬಟ್ಟೆನ ಒಗೆದಿದ್ವಿ ರೀ ಮಧ್ಯಾಹ್ನ. ಸೊ ಹೀಗಾಗಿ ಒಣಗಿದ್ದು, ಸೊ ಅದನ್ನು ಮಡಚಿಟ್ಕೋಕತ್ತಾರೆ ನಮ್ಮ ವೈನಿ. ಇಲ್ಲಿ ನೋಡ್ರಿ, ನಮ್ಮ ಆದರ್ಶ ಬದುಕಿಗೆ ಆಧಾರವಾಗಿರುವಂಥ ಮನೆ ಎಷ್ಟು ಸ್ವಚ್ಛವಾಗೈತಿ ಅಂತ. ಮಕ್ಕಳಿರೋ ಮನೆ ಎಷ್ಟೇ ಸ್ವಚ್ಛವಾಗಿರ್ತೈತಿ. ಎಲ್ಲರ ಮನೆ ನೋಡ್ರಿ ನೀವು, ಮಕ್ಕಳಿರೋ ಮನೆ ಎಷ್ಟೋ ಸ್ವಚ್ಛವಾಗಿರ್ತದೆ. ಹೊರಗೆ ಬಂದು ನೋಡೋಷ್ಟಿಗೆ ಇಲ್ಲಿ ನಮ್ಮಬ್ಬೆ ಯಾರ್ದೋ ಮನೆ ಕಳ್ತನಕ್ಕೆ ಹೊಂಟಾನ.
वाह क्या सीन है,
ಏನು ಕಳವು ಮಾಡ್ಕೊಂಬರ್ತಾನೋ ಗೊತ್ತಿಲ್ಲ.
वाह क्या सीन है।
ಬಾಜು ಮನೆ ಕಳು ಹೊಂಟಾನ. ಆ ಮನೆ ಕಾಯಕಂತ ಇಟ್ಟರು ನಾಯಿ ನೋಡ್ರಿ, ನನಗೇನು ಸಂಬಂಧ ಇಲ್ಲ, ಏನಾರ ಮಾಡ್ಕೊರಿ ಅಂತೇಳಿ ಮನ್ಕೊಂಬಿಟ್ಟೈತಿ ಇಲ್ಲಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಎಲ್ಲರೂ ಹೊರಗಿದ್ದಾಗ ನಮ್ಮ ಚಿನ್ನಮ್ಮ ಒಳಗಿರಕ್ಕೆ ಚಾನ್ಸೇ ಇಲ್ಲ. ಸೊ ಅದಕ್ಕೆ ಆಕಿನೂ ತನ್ನ ತಾ ಕಲ್ತಿರೋ ವಿದ್ಯೆನೆಲ್ಲ ಪ್ರಯೋಗ ಮಾಡಿ ಈ ಹೊರಗೆ ಬಂದಳು. ಸೊ ಹೊರಗೆ ಬಂದ್ಮ್ಯಾಗ ಇಲ್ಲಿ ನೋಡ್ರಿ, ನಮ್ಮಮ್ಮ ಇಲ್ಲಿ ಏನೋ ಕೆಲಸ ಮಾಡಕತ್ತಿದ್ಲು. ಸೊ ಅದನ್ನು ನೋಡ್ಕೊತ ನಿಂತಿದ್ಳು. ಆಮೇಲೆ ನಮ್ಮ ಅವ್ವ ಏನೋ ಸಿಕ್ತು ಕಾಣಿಸುತ್ತೆ, ಅದನ್ನು ಕೊಡಕತ್ತ ಬಂದಳ. ಏನಿರ್ಬೋದು? ಹಾಂ, ಪೆನ್ ಐತ್ರಿ. ಪೆನ್ ಅಂದ್ರೆ ನಮ್ಮ ಚಿನ್ನಮ್ಮಗೆ ಭಾಳ ಅಂದ್ರೆ ಭಾಳ ಇಷ್ಟ. ತೊಗೊಂಡ ತಕ್ಷಣ ಫುಲ್ ಖುಷಿಯಾಗಿ ಕುಣ್ದಾಡ್ಬಿಟ್ಲಾಕಿ, ಫುಲ್ ಸ್ಮೈಲೆಲ್ಲ ಕೊಡಕತ್ತಿದ್ಲು. ಸೊ ಆಮೇಲೆ ನಮ್ಮಮ್ಮ ಇಲ್ಲಿ ಮತ್ತು ಹೆಂಡಿ ಬಳಿಯಾಕತ್ತಾಳ. ಹೆಂಡಿ ಯಾ ಅಂದ್ರೆ ಸಾಯಂಕಾಲ ಈಗ ದನಗಳು ಬರ್ತಾವಲ್ಲ ರೀ, ಸೊ ಅದಕ್ಕೆ ಅದನ್ನೆಲ್ಲ ಚೆಲ್ಲಿ ಜಾಗ ಸ್ವಚ್ಛ ಇಡಬೇಕಲ್ಲ. ಸೊ ತಿಪ್ಪೆ ಅಂತೂ ದೂರ ಏನಿಲ್ಲ, ಇಲ್ಲೇ ಐತಿ, ಊರು ಹೊರಗೈತಲ್ಲ ಮನೆ. ಸೊ ಅದಕ್ಕೆ ಎಲ್ಲಿ ಬೇಕಾದಲ್ಲಿ ಹಾಕೋಬೋದು ನಾವು, ಅದಕ್ಕೆ ಫುಲ್ ಪರ್ಮಿಷನ್ ಐತೆ ನಮ್ಗೆ. ಸೊ ಆಮೇಲೆ ಇಲ್ಲಿ ನೋಡ್ರಿ, ಅಬ್ಬ್ಯಾ ಜಗಳ ಗಂಟೆ ಕಳ್ಳ ಬಂದು ನನ್ನ ಮಗಳ ಕೈಯಿಂದ ಪೆನ್ ಕಸ್ಕೊಂಡು ಹೋದ. ಅವನಿಗೆ ಆಕಿ ಏನು ತೊಗೊಂಡಿರ್ತಾಳೆ ಅದೇ ವಸ್ತು ಬೇಕು, ಆಕಿಗೂ ಅಷ್ಟೆ, ಅವ ಏನು ತೊಗೊಂಡಿರ್ತಾನೆ ಅದೇ ವಸ್ತುವೇ ಬೇಕು. ಸೊ ಅದ್ರ ಸಂಬಂಧ ದಿನದಾಗ ಒಂದು ಐದಾರು ಐದಾರು ಮಹಾಯುದ್ಧಗಳಾರ ಆಗುವ ಆತವು ಡೈಲಿ. ಅವನ್ನ ನೋಡಿನೂ ನಾವಿನ್ನೂ ಬದುಕಿದ್ದೇವೆ, ನಾವು ಪುಣ್ಯವಂತರು ಭಾಳ. ಇಲ್ಲಿ ನಮ್ಮ ಅವ್ವ ಇಲ್ಲಿ ಕುಳ್ಳು ಬಡಿಯಾಕತ್ತಾಳ. ಕುಳ್ಳು ಯಾಕತ್ತಂದ್ರೆ ಹಾಲು ಕಾಸ್ತೀವಲ್ಲ, ಸೊ ಅದಕ್ಕೆ ಹಾಲಿಗೆ ಕುಳ್ಳು ಹಚ್ಚಿದ್ರೆ ಚಂದ ಕಾಯ್ತಾವೆ, ಕೆನೆ ಬರ್ತದೆ. ಕೆನೆ ಬತ್ತು ಅಂದ್ರೆ ತುಪ್ಪ ಚಲೋ ಆಗ್ತೈತಿ, ಬೆಣ್ಣೆ ಚಲೋ ಬರ್ತೈತಿ. ಸೊ ಅದಕ್ಕೆ ಕುಳ್ಳನ್ನೆಲ್ಲ ಬೆಳಗ್ಗೆ ಹಚ್ಚಿದ್ವಿ ಅಂದ್ರೆ ಸಂಜೆ ಕನ್ನಟಿಗೆ ಸಂಜೆ ಕನ್ನಟಿಗೆ ಆರಲ್ಲ, ಸಾರಿ, ಎರಡು ಮೂರು ದಿನ ಬೇಕು. ಆರಿದ ಮ್ಯಾಗ ಅವಕ್ಕನ್ನೆಲ್ಲ ಒಂದು ಬುಟ್ಟೆ ಹಾಕ್ಕೊಂಡು ಹೋಗಿ ಒಲೆ ಬಲ್ಲಿ ಒಯ್ದು ಇಡ್ತಾರೆ. ನೆಕ್ಸ್ಟ್ ಇಲ್ಲಿ ನಮ್ಮ ಅಬ್ಬ್ಯಾ ನೋಡಿ, ನೆಕ್ಸ್ಟ್ ಯಾರ ಮನೆಗೆ ಹೋಗೋದು, ಹೋದ್ವಿ ಅಂದ್ರೆ ಬೆಳಕುಂಡಿಯಿಂದ ಹೆಂಗೆ ಹೋಗೋದು ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಾಕ್ತಾನೆ ಇವ ಇಲ್ಲಿ. ಸೊ ನೆಕ್ಸ್ಟ್ ಮನೆಗೆ ಮನೆಗೆ ಹೋಗಿ ಮನೆ ಯಾವ ಮನೆಗೆ ಕಳ್ತನಕ್ಕೆ ಹೋಗ್ತಾನೆ ಅದು ಇವಾಗ ಅವಾಗ ಹೀಗೆ ಹೊಕ್ಕಾನ. ಸೊ ಅದನ್ನು ಇಲ್ಲಿ ಪ್ರಾಕ್ಟೀಸ್ ಮಾಡಾಕತ್ತಾನ. ಇಲ್ಲಿ ನನ್ನ ಮಗಳು ಮಾತ್ರ ಗಾಬ್ರಿಯಾಗಿ ನೋಡಿ.